ಯಾವುದೇ ಒಬ್ಬ ಅನಾಮಿಕ ವ್ಯಕ್ತಿ ಬರ್ತಾನೆ, ಆ ವ್ಯಕ್ತಿ ಬಂದು ಹೇಳ್ತಾನೆ, ನಾನು ನೂರಾರು ಹೆಣಗಳನ್ನು ಧರ್ಮಸ್ಥಳದಲ್ಲಿ ಹುಗಿದಿದ್ದೇನೆ, ಅದರಲ್ಲಿಯೂ 13 ಸ್ಥಳಗಳನ್ನು ನೀವು ಶೋಧ ಮಾಡಿದರೆ ಅಲ್ಲಿ ನೂರಾರು ಶವಗಳು ಸಿಗುತ್ತೆ ಅಂತಕ್ಕಂಥ ಮಾತನ್ನು ಹೇಳ್ತಾನೆ. ಆ ಮಾತನ್ನು ಕೇಳಿರ್ತಕ್ಕಂಥ ರಾಜ್ಯ ಸರ್ಕಾರ ಮತ್ತು ಅರ್ಬನ್ ನಕ್ಸಲೈಟ್ಸ್, ವಿಶೇಷವಾಗಿ ಅರ್ಬನ್ ನಕ್ಸಲೈಟ್ಸ್ ಪ್ರಯತ್ನ ಮಾಡಿ ರಾಜ್ಯ ಸರ್ಕಾರಕ್ಕೆ ಒತ್ತಾಯವನ್ನು ತೆಗೆದುಕೊಂಡು ಬಂದು, ಯಾರು ರಾಜ್ಯ ಸರ್ಕಾರವನ್ನು ನಡೆಸ್ತಾ ಇದ್ದಾರೆ ಅವರ ಕೇಂದ್ರ ನಾಯಕರು ರಾಜ್ಯ ಸರ್ಕಾರದ ಮೇಲೆ ಒತ್ತಾಯವನ್ನು ಹೇರಿ SIT ತನಿಖೆಗೆ ಒಬ್ಬ ಅನಾಮಿಕ ದೂರಿನ ಬಗ್ಗೆ ಒಂದು SITಯನ್ನು ರಚನೆಯನ್ನು ಮಾಡ್ತಾರೆ. ವಿಚಿತ್ರ ಅನಿಸುತ್ತೆ, ಯಾರಾದರೂ ಒಂದು ಅಪರಿಚಿತ ಶವವನ್ನು ತೆಗೆದುಕೊಂಡು ಒಂದು ಪೊಲೀಸ್ ಠಾಣೆಗೆ ಹೋದರೆ ಮೊದಲೇ ಅವನ ಮೇಲೆ ಒಂದು FIR ಆಗಬೇಕು, ತನಿಖೆ ಆಗಬೇಕು, ಯಾರ ಬಾಡಿ ಅನ್ನೋದು ಆಗಬೇಕು. ಆದರೆ ಎಷ್ಟು ಕಟ್ಟುಕತೆಯನ್ನು ಕಟ್ಕೊಂಡ್ಬಂದು ಆ ಅನಾಮಿಕ ಇವತ್ತು ಸೆನ್ಸೇಷನ್ ಕ್ರಿಯೇಟ್ ಮಾಡುವಂಥ ಕೆಲಸವನ್ನು ಮಾಡ್ತಾ ಇದ್ದಾನೆ. ರಾಜ್ಯದ ಜನತೆಗೂ ಕೂಡ ಅನಿಸಿತ್ತು, 13 ಪಾಯಿಂಟ್ಗಳನ್ನು ತೋರಿಸಿದಾಗ ಇಲ್ಲೇನೋ ಧರ್ಮಸ್ಥಳದಲ್ಲಿ ನಡೀತಾ ಇರ್ಬೋದು ಅಂತೇಳಿ ಅನೇಕ ಜನ ಸೆನ್ಸೇಷನಲ್ ಆಗಿ ಟಿವಿಯನ್ನು ಪ್ರತಿ ದಿವಸ ನೋಡ್ತಾ ಇದ್ರು. ಅದರಲ್ಲಿ ಸೆನ್ಸೇಷನ್ ಇಲ್ಲ, ಅದರಲ್ಲಿ ಕಾನ್ಸ್ಪರಸಿ ಅನ್ನೋದು ಇವತ್ತು ಇಡೀ ದೇಶದ ಜನ, ಇವತ್ತು ರಾಜ್ಯದ ಜನಕ್ಕೆ, ಜಗತ್ತಿನ ಜನಕ್ಕೆ ಗೊತ್ತಾಗ್ತಾ ಇದೆ.